ಅದರಂತೆ 12ನೇ ಶತಮಾನದಲ್ಲಿ ಈ ಕಳೆದ ಕೊರೋನಾ ಒಂದು ರೋಗ ಬರುವ ಕಾಲಕ್ಕ ಒಂದು ಭವಿಷ್ಯವಾಣಿ ನುಡಿದಿದ್ವಿ. ಕವಲೂರು ಗ್ರಾಮದಲ್ಲಿ ಕುಳ್ಳು ಕಟ್ಟಿಗೆ ಮೇಲೇರಿ ಶವಗಳ ರಾಶಿ ಅಂತೇಳಿ 12ನೇ ಶತಮಾನದ ಪರಂಪರೆಯಿಂದ ಕೂಡ ಇದು ಚಾಲ್ತಿಯಲ್ಲಿ ಬರ್ತಾ ಇದೆ. ಸ್ವಾಮಿ ಮಾಡಿದ ತಪಸ್ಸಿನ ಸ್ವಾನುಭಾವದ ಬೆಳಕು ಹೊರಗೆ ಬಂದಾಗ ಅದು ಶಿವಯೋಗದ ಸಾಧನೆಯ ಒಂದು ಕೀರ್ತಿ ಹೆಸರು ಜ್ಞಾನ. ಅದನ್ನ ಕೆಲವರು ಲೀಲೆ ಅಂದ್ರು, ಕೆಲವರು ಪವಾಡ ಅಂದ್ರು. ಅದನ್ನೇ ಅಲ್ಲಮ ಪ್ರಭು ಏನ್ ಕೊಟ್ಟಿದ್ದ, ಕಾಣದ ಕ್ರಿಮಿಯೊಂದು ಜಗವನೇ ತಲ್ಲನಿಸಿತ್ತು ಗುಹೇಶ್ವರ. ಈ ರೀತಿ ಹಿಂದಾಗೋದನ್ನ, ಈಗಾಗೋದನ್ನ, ಮುಂದಾಗೋದನ್ನ ಏನು ಸತ್ಯವನ್ನ ನಾವು ನುಡಿತೀವಿ, ಇದಕ್ಕ ಕಾಲಜ್ಞಾನ ಅಂತ. ಕೆಲವರು ಭವಿಷ್ಯವಾಣಿ ಅಂತಾರೆ, ಕೆಲವರು ಜ್ಯೋತಿಷ್ಯನು ಅಂತಾರ, ಇನ್ನು ಕೆಲವರು ಏನಪ್ಪಾ ಅಂತಂದ್ರ ಇಂದ ಅಂತರ್ಧ್ವನಿ ಅಂತಲೂ ಕರೀತಾರ. ಇದನ್ನ ನಮ್ಮ ಭಾರತೀಯರು ನಾವು ಇಷ್ಟಲಿಂಗ ಪೂಜೆ, ಅದನ್ನೇ ಪಾಶ್ಚಾತ್ಯರು ಮೆಸ್ಮೋರಿಸಂ, ಅದನ್ನೇ ಬುದ್ಧ ಶೂನ್ಯ, ಅದನ್ನೇ ಬುದ್ಧನ ಶಿಷ್ಯ ಇದು ವಿಜ್ಞಾನ, ಅದನ್ನೇ ಸಿಖ್ಖರು ಈಶ್ವರ. ಇದು ಕಾಲಜ್ಞಾನ.
ಅದ್ರ ಈಗ ನೀವು ಎಷ್ಟು ವರ್ಷದಿಂದ ಈ ಕಾಲಜ್ಞಾನ ಹೇಳಕತ್ತೀರಿ? ನೀವು ಏನು ಅಭ್ಯಾಸ ಮಾಡಿರಿ ಇದ್ರ ಬಗ್ಗೆ, ಶಿಕ್ಷಣ ಆಗ್ಲಿ ಮತ್ತೊಂದಾಗ್ಲಿ?
ನಾನು 16 ವರ್ಷದವನಿದ್ದಾಗ ನಮ್ಮ ತಾಯಿ ತಂದೆಯವರು ಒಂದು ಬೆತ್ತ ಕೊಟ್ಟರು. ಅವರ ಆಶೀರ್ವಾದ ಮುಖಾಂತರವೇ ನಾನು ಅಭ್ಯಾಸಕ್ಕೆ ಹೊರಟಿದ್ದು. ನಾನು PUC ಓದಿದಂಥ ವಿದ್ಯಾರ್ಥಿ. ಓದೋದು ಬಹಳ ಕಡಿಮೆ. ಶಿವಯೋಗದಲ್ಲಿ ನಮ್ದು ಆಸಕ್ತಿ ಹೆಚ್ಚು. ಅಗ್ದಿ ಹಾನಗಲ್ ಕುಮಾರೇಶನ ಮಡಿ ಆಗಲಿ, ಪುಟ್ಟರಾಜ ಗವಾಯಿಗಳ ಮಡಿ ಆಗಲಿ, ಆ ಮಡಿಯ ಪರಂಪರೆ ನಮ್ಮ ಮನೆತನದೊಳಗೆ ಇವತ್ತಿಗೆ ಐತಿ. ಆ ಮಡಿಯನ್ನ ನಾವು ಉಳಿಸ್ಕೊಂಡ್ ಬಂದ್ವಿ. ಅದೇ ಮಡಿಯಂತೆ ಕೆರೆ ನೀರನ್ನ ಬಳಸೋದಾಗ್ಲಿ, ಅಡಿಗೆಗಾಗ್ಲಿ, ಸ್ನಾನಕ್ಕಾಗ್ಲಿ, ಪೂಜೆಗಾಗ್ಲಿ ಇಂದಿಗೂ ಕೂಡ ಅದೇ ಕೆರೆ ನೀರು ಬಳಸ್ತೇವೆ. ಆ ಮಡಿಯ ಒಂದು ಪೂಜೆಯಿಂದ ಬಳಸುವ ಬಂದಾಗ ನನಗೆ 18 ವರ್ಷ. ನಮ್ಮ ಜಾಹೀರ್ ಸಂಸ್ಥಾನದ ಮಹಾಸ್ವಾಮಿಗಳು ಆಶೀರ್ವಾದ ಮಾಡಿದರು. ಅದು ಎಲ್ಲದಕ್ಕೂ ಕಾರಣ ನಮ್ಮ ತಾಯಿ ತಂದೆಯವರಿಗಂತ ಬೆಳಗಲ್ ಶಿವ ಅಜ್ಜವರದೇ ಇದಕ್ಕೆಲ್ಲ ಸಂಸ್ಕಾರ, ಅನುಗ್ರಹ, ದೀಕ್ಷೆ. ಆ ಪರಂಪರೆಯಿಂದ ನಾನು ಬಂದಾಗ ನಾನು 19ನೇ ವರ್ಷಕ್ಕೆ ಈ ಕಾಲಜ್ಞಾನ ನನಗೆ ಪ್ರಾರಂಭ ಆಯ್ತು. ಯಾವಾಗ ಪ್ರಾರಂಭ ಆಯ್ತು ಅಂತಂದ್ರೆ ದೇವೇಗೌಡ ಮುಖ್ಯಮಂತ್ರಿ ಆದಾಗ ಕೊಪ್ಪಳದೊಳಗೆ ಜನತಾ ದರ್ಶನಕ್ಕಂತ ಬಂದ್ರು. ಆ ಕೊಪ್ಪಳದೊಳಗೆ ಜನತಾ ದರ್ಶನಕ್ಕೆ ಬಂದಾಗ ದೇವೇಗೌಡರು ಬಂದಾಗ, ದೇವೇಗೌಡ ಇವತ್ತು ಬರೀ ಮುಖ್ಯಮಂತ್ರಿ ಆಗಿಲ್ಲ, ಮುಂದೊಂದು ದೇಶ ಪ್ರಧಾನಿ ಆಗ್ತಾನೆ ಅಂತ ಪಬ್ಲಿಕ್ನೊಳಗೆ ಹೇಳಿದ್ವಿ. ಅದರಂತೆ ಅವನು ಪ್ರಧಾನಿ ಆದ.
ನಿಜ ಆಯ್ತು.
ಎರಡನೇ ಸಾರಿ ಏನಾಯ್ತು, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮದೊಳಗ ಕೊಪ್ಪಳದ ಒಂದು ವೇದಿಕೆಯೊಳಗ ಅಲ್ಲಿ ಸಂಗಪ್ಪ ಹೊಕ್ಕಳದ ಬಂದಿದ್ದ, ಪರಣ್ಣ ಮುನ್ನೋಳಿ ಬಂದಿದ್ದ ಗಂಗಾವತಿ ತಾಲೂಕಿಗೆ. ಬಂದ ಸಮಯದೊಳಗ ಮುಂದಿನ ಸಾರಿ ಈ ಮನುಷ್ಯ ಶಾಸಕನಾಗಿ ವಾಪಸ್ ಕೊಪ್ಪಳಕ್ಕೆ ಆರಿಸಿ ಬರ್ತಾನೆ ಹೋಗ್ರಿ ಅಂತ ಹೇಳಿದಾಗ ಪರಣ್ಣ ಮುನ್ನೋಳಿ ಇವತ್ತು ಶಾಸಕನಾಗ್ಯಾನ, ಮಂತ್ರಿನಾಗಿದ್ದಾನೆ. ಅದರಂತೆ ಅಲ್ಲಿ ಸಭೆಯೊಳಗೆ ನಡೆದಂತ ಒಂದು ವಿಷಯ ಏನಪ್ಪಾ ಅಂದ್ರೆ, ಈ ವರ್ಷ ರಾಜಕಾರಣಿಗೆ ಬಲ ಇರೋದಿಲ್ಲ, ಸ್ವಲ್ಪ ಎಚ್ಚರದಿಂದ ಇರಬೇಕು. ನಮ್ಮ ದೇಶದ್ದಾಗ್ಬೋದು, ಪಾಕಿಸ್ತಾನದ್ದು ಆಗ್ಬೋದು, ಎರಡು ರಾಜಕಾರಣಿಗಳ ರುಂಡ ಹಾರ್ತವು ಅಂತ ಹೇಳಿದ್ದೆ. ಅದ್ರಾಗ ಬೆಣಜರ್ ಬಿಟ್ಟು ಆವತಿ ಆದಂತ ಸಂದರ್ಭ ಆಯ್ತು. ಹೀಗೆ ನಾವು ಕಾಲಜ್ಞಾನ ಹೇಳ್ಕೊತ ಬಂದಾಗ ಕಳೆದ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಹೇಳೋದ ಕಾಲಕ್ಕ 2012ರ ಆಚೆ ಕಂಬಳಿ ಉಂಬಳಿ ಆದೀತು, ಕಂಬಳಿ ಗದ್ದಿಗೆ ಆದೀತು. ಕುರುಹ ಒಬ್ಬ ಕುರುಹ ತೋರ್ಸಾನು ಮಂತ್ರಿ ಆದ ಅಂದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ. ತದನಂತರ ಮತ್ತೆ ಎರಡನೇ ಸಾರಿ 105 ಪಕ್ಷದ 105 ಒಂದು ಸದಸ್ಯರೊಂದಿಗೆ ಕರ್ನಾಟಕವನ್ನ ಆಳುವ ಕಾಲಕ್ಕ 3 ಜನಗಳು ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೊಟ್ಟಿದ್ದೆ. ಅದು ಮೊದಲು ಕುಮಾರಸ್ವಾಮಿ ಆದ, ನಂತರ ಮತ್ತೆ ಜಂಟಿ ಆಯ್ತು, ನಂತರ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ. ಇದು ಮುಕ್ತ ಆ ಸಮಯದೊಳಗ ಎರಡನೇ ಸರಿ ಕೇಳಿದಾಗ ಕರ್ನಾಟಕದ ಈ ಸರಿ ಚುನಾವಣೆ ಏನ್ ಅನ್ಸುತ್ತೆ ಅಂತ ಕೇಳಿದಾಗ ಅವಾಗ ಸಿದ್ದರಾಮಯ್ಯ ಸೋಲಲೂಬಹುದು, ಬಾದಾಮಿ ಒಳಗ ಗೆಲ್ಲಲೂಬಹುದು ಅಂತ. ಆ ತರ ಚಾಮುಂಡೇಶ್ವರಿ ಸೋತ, ಬಾದಾಮಿ ಒಳಗ ಗೆದ್ದ. ಈ ಸರಿ 135 ಸೀಟ್ಗಳು ಬರ್ತಾವೆ ಅಂತೇಳಿ ಕಳೆದ 1.5 ವರ್ಷದಿಂದ 135 ಸೀಟ್ಗಳೊಂದಿಗೆ ಕರ್ನಾಟಕದ ಕೈ ಮೇಲಾದೀತು, ಕಮಲ ಬತ್ತಿತು, ಕೈ ಎತ್ತಿತು ಅಂತ ಕೊಟ್ಟಿದ್ವಿ. ಆ ಪ್ರಕಾರವಾಗಿ ಅದು ಚುನಾವಣೆ ಆಯ್ತು. 2012ರ ಕೊಟ್ವಿ. ಏನಪ್ಪಾ ಅಂದ್ರೆ 3 ಬಾರಿ ಹಳ್ಳಿ ಹಳ್ಳ ತುಂಬಿ ಹರಿಯುವಾಗ, ಉಳ್ಳವರು ಶಿವಪೂಜೆ ಮಾಡುವಾಗ, ಸಂಸಾರ ಸಂಗಿ ನಿಸ್ಸಂಗ ಪರಿತ್ಯಾಗಿ ಅವನೇ ಈ ದೇಶಕ್ಕೆ 3 ಬಾರಿ ಪ್ರಧಾನಿಯಾಗಿ ಅಂತ ಕೊಟ್ಟಿದ್ವಿ. ನರೇಂದ್ರ ಮೋದಿ ಆಗಿರುವಂತಹದ್ದು ನಿಮ್ ಕಣ್ಣೆದುರಿಗೆ ನಡೆದಂತ ಸಮಾವೇಶ. ಅದೇ ತೆರನಾಗಿ 2006ರೊಳಗ ನಾವು ತಳಿಯಾಳ ಗ್ರಾಮದೊಳಗ ಅನುಷ್ಠಾನಕ್ಕೆ ಕುಂತಿದ್ವಿ. ಅಬ್ಸೆಂಟ್ 2008ರೊಳಗ ತಳಿಯಾಳ ಗ್ರಾಮದೊಳಗ ಅನುಷ್ಠಾನಕ್ಕೆ ಕುಂತಿದ್ವಿ. ಆ ಅನುಷ್ಠಾನಕ್ಕೆ ಕುಂತ ಸಂದರ್ಭದೊಳಗ ಅಲ್ಲಿ ಒಂದಿಬ್ರು ಗಣ್ಯಮಾನ್ಯ ವ್ಯಕ್ತಿಗಳು ಕೂಡ ಬಂದ್ರು. ಬುದ್ಧಿ ಇವ್ರದ್ದು ಹಂಗಾಗತ್ತ, ಇವ್ರದ್ದು ಹಂಗಾಗತ್ತಂತೆ, ನೀವಿಬ್ರು ಶಾಸಕರಾಗಿ ಆರಿಸಿ ಬರ್ತೀರ ಅಂತ ಹೇಳಿದಾಗ ಬಿದಿರೂರು ಶಾಸಕ ಗದಿಗ್ಯಾದ, ಕಳಕಪ್ಪ ಬಂಡಿ ನಮ್ಮ ರೋಣ ತಾಲೂಕಿಗೆ ಆದ. ಇದು ರಾಜಕೀಯದಲ್ಲಿ ನಡೆದಂತ ಒಂದು ಸನ್ನಿವೇಶ. 2018ರೊಳಗ, 2014-15ರೊಳಗ ಈ ವರ್ಷ ಸಮುದ್ರ ಉಕ್ಕಿತು, ನಾಗಪಟ್ಟಣ ಎಂಬ ಸೀಮೆ ಬತ್ತಿತ್ತು, ತಮಿಳುನಾಡು ನೀರು ನೀರಿಸಿತ್ತು ಅಂತ ಕೊಟ್ಟಿದ್ವಿ. ಅಂದ್ರೆ ಸುನಾಮಿ ಆಗಿ ತಮಿಳುನಾಡು ತತ್ತರಾಗಿ ಹೋಯ್ತು.
ಅದು ಈ ಪ್ರಪಂಚದ ವ್ಯಾವಹಾರಿಕ ಜೀವನದಲ್ಲಿ, ಸಾಮಾಜಿಕವಾಗಿ ಈ ಶಿಕ್ಷಣ ರಂಗದೊಳಗ ಇದೇ ವರ್ಷ ಕರ್ನಾಟಕದೊಳಗ 625 ಅಂಕವನ್ನು ಪಡೆದಂತ ವಿದ್ಯಾರ್ಥಿನಿ ನಮ್ಮ ರಾಜ್ಯಕ್ಕೆ, ಅದು ನಮ್ಮ uttarakarnataka ಕ್ಕ, ಅದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಅದು ಒಂದು ಹೆಣ್ಣುಡುಗಿ ಪಾಸಕ್ಕಳ ಅಂತ ಕೊಟ್ಟಿದ್ದೆ.
ಹೌದು. ಹೌದು.
ಅದೇ ನಮ್ಮ ಮುದುಳು ಶಾಲೆಯ
ಹೌದ್ರಿ. ಮೊರಾರ್ಜಿ ಸ್ಕೂಲ್ ಇದೆ. ಹೌದ್ರಿ.
ಅಂಕಿತಾ ಅನ್ನುವಂಥ ಹುಡುಗಿ ಪಾಸ್ ಆಗಿದ್ದಾಳೆ. ಎರಡನೇದು ಕರ್ನಾಟಕಕ್ಕೆ ಎರಡನೇ ಸ್ಥಾನದಲ್ಲಿ ಹೊಸಪೇಟೆ ಗ್ರಾಮದೊಳಗ, ಚಿತ್ತವಾಡಗಿ ಗ್ರಾಮದಾಗ ಒಂದು ಬಡ ಹುಡುಗಿ ದುಡ್ಕೊಂಡು ತಿನ್ನುವಂತವನ ಮಗಳು 611 ತಗೊಂಡು ಎರಡನೇ ಸ್ಥಾನಕ್ಕೆ ಬರ್ತಾಳ ಅಂತ ಹೇಳಿದ್ದೆ. ಒಬ್ಬ ಆಟೋ ಚಾಲಕನ ಮಗಳು 611 ತಗೊಂಡು ಪಾಸ್ ಆಗಿದ್ದಾಳೆ. ಇದು ಶಿಕ್ಷಣದೊಳಗ, ಇದ ವರ್ಷದೊಳಗ. ಇನ್ನು ಆರ್ಥಿಕವಾಗಿ ಕಳೆದ ಬಾರಿ ನಾನು ಎರಡನೇ ಕೊಟ್ಟಿದ್ದೆ, ಕೆಂಪು ಗುಲಾಬಿ ಹುಡುಗಿ, ಹಾವೇರಿ ತಾಲೂಕಿನ ಬೆಡಗಿ,
ಹಾ. ಹಾ.
ಬ್ಯಾಡಂದ್ರು ಅದು ಬ್ಯಾಡಿಗೆ ಎನ್ನುವಂತ ಒಣ ಮೆಣಸಿನಕಾಯಿ ಲಕ್ಷ ರೂಪಾಯಿ ಕ್ವಿಂಟಲ್ ಮಾರುವಂತ ತಾಯಿ ಅಂತ ಕೊಟ್ಟಿದ್ದೆ. ಅದೇ ಒಣ ಮೆಣಸಿನಕಾಯಿ ಲಕ್ಷ ಗಟ್ಟಲೆ ಮಾರ್ತೀವಿ, ರೈತರಿಗೆ ಹೆಚ್ಚಿನ ಆದಾಯ.
ಹೌದ್ರಿ. ಆದಾಯ,
ಹೀಗೆ ಬೆಳೆ, ಸಾಮಾಜಿಕ, ಆರ್ಥಿಕ, ಸುಸ್ಥಿರ.
ಶಿಕ್ಷಣ,
ಈ ವರ್ಷ ಏನ್ ಕೊಟ್ಟಿದ್ದೆ, ಜುಲೈ ತಿಂಗಳ ಕೊನೆಯ ವಾರದೊಳಗಾಗಿ ನಮ್ಮ ದೇಶದ 159 ಅಣೆಕಟ್ಟೆಗಳು, ನಮ್ಮ ದೇಶದಲ್ಲಿರೋದು 159 ಅಣೆಕಟ್ಟೆಗಳು ಇವೆಲ್ಲವೂ ಸಂಪೂರ್ಣವಾಗಿ ತುಂಬುತ್ತವೆ. ಈ ವರ್ಷ ಎರಡೆರಡು ಪೀಕ್ ಶಾಶ್ವತವಾಗಿ ಬರ್ತವೆ. ನೆಲ್ಲಿಗೆ 2,000-3,500ದಿಂದ 4200 ತನ ಹೆಸರು ರೇಟಿಗೆ ಬರ್ತೈತಿ. ಆಮ್ಯಾಗ ಹೆಸರು ಹೆಸರಾಗಿ ಬರ್ತೈತಿ. ಮುಂಗಾರಿ ಮುಂದೆ ಅನ್ಬೇಡ್ರಿ, ಹಿಂಗಾರಿ ಹಿಂದೆ ಅನ್ಬೇಡ್ರಿ. ಸಮೃದ್ಧಿಯ ಮಳೆ ಐತೆ. ರೋಗ ರುಜಿನ ಕ್ರಿಮಿಕೀಟಗಳ ಬಾಧೆ ಬಾಳ ಐತಿ
ಅದನ್ನು ನೋಡ್ಬೇಕ್ರಿ.
ಅಂತ ಹೇಳಿದ್ವಿ.
ಹಾ.
ಶ್ರಾವಣದಲ್ಲಿ, ಶ್ರಾವಣ ಮಾಸ ಬರೋ ಶ್ರಾವಣ ಮಾಸದೊಳಗಾಗಿನೇ ಕರ್ನಾಟಕ ಸರ್ಕಾರದ ಒಂದು ಪಕ್ಷಕ್ಕೆ ಕಂಟಕಗಳು ಜಾಸ್ತಿ ಆಗ್ತಾವೆ ಅಂತ ಹೇಳಿದ್ದೆ. ಅದು ನಡೆದೇ ಬಿಟ್ಟೈತಿ, ನೋಡೇ ಬಿಟ್ಟೈತಿ.
ಇದೆಲ್ಲ ಯಾವಾಗ ವರ್ಷಕ್ಕೆ ಒಂದು ಸಮಯ ಅಂತ ಹೇಳ್ತೀರೋ ಅಥವಾ ಹೆಂಗ್ರಿ ಅಂತ?
ಪ್ರತಿ ಒಂದು ಯುಗಾದಿಯಿಂದ ಯುಗಾದಿವರೆಗೆ ನೀವು ಕೇಳುವಂತ ಪ್ರಶ್ನೆ ಬಹಳ ಉತ್ತಮವಾದದ್ದು.
ಹಾ ಹಾ.
ಪ್ರತಿ ಒಂದು ಯುಗಾದಿಯಿಂದ ಯುಗಾದಿಗೆ ಹೊಸ ಸಂವತ್ಸರ ಅಂತ ಪ್ರಾರಂಭ ಆಗುತ್ತೆ.
ಹೌದ್ರಿ.
ನಮ್ಮ ಒಂದು ದೇಶದ ಇದು ಸಂಸ್ಕೃತಿಯ ಸುಭದ್ರ ಯುಗಾದಿ ಪಾಡ್ಯಕ್ಕೆ ಅಂದ್ರೆ ಹೊಸ ವರ್ಷ, ಹೊಸ ಸೂರ್ಯ ಉದಯಿಸ್ತಾನೆ ಅವತ್ತು.
ಹೌದು. ಹಾ.
ಆಮೇಲೆ ಹಣ್ಣೆಲೆ ಕಳಚಿ ಹಸಿರಲೆ ಚಿಗುರುತ್ತೆ. ಅಂತ ಒಂದು ಶುಭ ದಿನದಿಂದ ಇವತ್ತು ಈ ಕಾಲಜ್ಞಾನವನ್ನ ನಾವು ಪ್ರಾರಂಭ ಮಾಡ್ತೀವಿ. ಹೇಗೆ ಪ್ರಾರಂಭ ಮಾಡ್ತೀವಿ ಅಂದ್ರೆ, ಪ್ರತಿ ವರ್ಷ ಕೌಲೂರೊಳಗ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಐತಿ, ಅಲ್ಲಿ ಕರ್ಕೊಂಡೋಗಿ ಪ್ರಾರಂಭ ಹೇಳಿಸ್ತಾರೆ. ಅಲ್ಲಿಂದ ಜಗತ್ತಿನಾದ್ಯಂತ ಎಲ್ಲವಲ್ಲಿ ಎಲ್ಲಿ ಕರೀತಾರೆ ಅಲ್ಲಿ ನೀವು ಈ ಕಾಲಜ್ಞಾನ ಈ ಊರಿಂದ ಹೇಳ್ರಿ, ಈ ಊರಿಂದ ಕೇಳಿದಾಗ ಅಲ್ಲಿ ಒಂದು ರಾಜ ವ್ಯವಸ್ಥೆಯನ್ನು ಕುರಿತು ಅಲ್ಲಿ ಹೇಳಿ ಬರುವಂತ ಸತ್ಯ.
ಅಂದ್ರೆ ಪ್ರತಿ ವರ್ಷ ಈ ಯುಗಾದಿ ಆದ ನಂತರ ಒಂದು ವರ್ಷದ್ದು ಸಂಪೂರ್ಣವಾಗಿ ಅಲ್ಲಿ ಒಂದ್ ಕಡೆ ಹೇಳ್ತೀರಿ.
ಯುಗಾದಿ ಪಾಡ್ಯಕ್ಕೆ ಪ್ರಾರಂಭ. ಹೌದು.
ನೆಕ್ಸ್ಟ್ ತಮ್ಮ ಮನೆಯಲ್ಲಿ ಯಾರಾದ್ರೂ ಕಾರ್ಯಕ್ರಮಕ್ಕೆ ದಯಮಾಡಿಸಿದಾಗ ಅಲ್ಲಿ ಕುರಿತು ಹೇಳ್ತೀರ ಅಂದಾಗ.
ಹೌದು, ಸತ್ಯ ಹೇಳ್ತೇವೆ.
ಸಂತೋಷ ಸರ್, ನಮ್ಮ Sangeeta Shastra ಬಗ್ಗೆ ಎರಡು ಮಾತು ಹೇಳಿ ಮುಗಿಸಿ ನಮ್ಗೆ.
Sangeeta Shastra ಬಹಳ ಸಂತೋಷ. ನಾನು ಹಿಂದೊಂದ್ ಸಾರಿ ಈ ನಮ್ಮ ಒಲಿಂಪಿಕ್ ಕ್ರೀಡೆಯನ್ನ ಹಾಕೋ ಕಾಲಕ್ಕ ಜಪಾನ್ ಒಲಿಂಪಿಕ್ಸ್ಗೆ, ಆ ಜಪಾನ್ ಒಲಿಂಪಿಕ್ಸ್ ಕ್ರೀಡೆ ಇನ್ನೂ ಒಂದು ತಿಂಗಳ 2 ತಿಂಗಳ ಮುಂಚಿತ ನಡೀತಿತ್ತು. ಅವಾಗ ಸುರಪುರದಲ್ಲಿ ಈ ಕಾಲಜ್ಞಾನ ಹೇಳೋ ಕಾಲಕ್ಕ, ಸುರಪುರದಲ್ಲಿ ಕಾಲಜ್ಞಾನ ಹೇಳೋ ಕಾಲಕ್ಕ ಈ ವರ್ಷ ಈ ಒಂದು ಒಲಿಂಪಿಕ್ನೊಳಗ ನಮ್ಮ ಕರ್ನಾಟಕದಿಂದಲ್ಲ, ನಮ್ಮ ದೇಶದ ಭಾರತೀಯ ಸಂಗೀತ ದಿಗ್ಗಜನಿಂದ ಒಂದು ಪ್ರಾರ್ಥನಾ ಗೀತೆಯನ್ನ ಹಾಡ್ತಾನೆ ನಮ್ಮ ದೇಶದ ಸಂಗೀತ ಗಾಯಕ ಅಂತ ಕೊಟ್ಟಿದ್ವಿ. ಅದನ್ನೇ ಪಂಜಾಬಿ ಭಾಷೆಯ ಗೀತೆಯನ್ನ ಎ.ಆರ್. ರೆಹಮಾನ್ ಒಲಿಂಪಿಕ್ಸ್ ನಲ್ಲಿ ಹಾಡಿದ್ದ, ಜಪಾನ್ ಒಲಿಂಪಿಕ್ಸ್ ಅಲ್ಲಿ. ಒಂದು ಮಾತು, ವಾಜಪೇಯಿ ಪ್ರಧಾನಮಂತ್ರಿ ಇದ್ದಾಗ ಅಂದದ ಹುಡುಗಿ ಚಂದಾಗಿ ವಿಶ್ವಸಂಸ್ಥೆಯಲ್ಲಿ ಒಂದು ಕನ್ನಡದ ಮಾತನ್ನ ಆಡ್ತಾಳೆ ಅಂತ ಕೊಟ್ಟಿದ್ದೆ. ನಮ್ಮ ಗದಗಿನ ಒಂದು ಕಣ್ಣಿಲ್ಲದ ಹುಡುಗಿ ವಿಶ್ವಸಂಸ್ಥೆಯಲ್ಲಿ ಕನ್ನಡದಲ್ಲಿ ಮಾತಾಡಿದ್ದು. ಇದು ಒಂದು ಕನ್ನಡ. ಇನ್ನೊಂದು ಈ UPSC IPSC ಪರೀಕ್ಷೆ ಬರೀತಾರಲ್ಲ, ಆ UGC ಪರೀಕ್ಷೆ ಒಳಗ ಕಳೆದ 5 ವರ್ಷದ ಹಿಂದೆ ನಮ್ಮ ಕರ್ನಾಟಕದ ಹುಡುಗನೇ 17ನೇ ರ್ಯಾಂಕ್ ತಗೊಂತಾನೆ ಅಂತ ಕೊಟ್ಟಾಗ ನಮ್ಮ SV Sankanur ಅಂತ MLC ಅದನಲ್ಲ, ಅವ್ರ ಅಣ್ಣನ ಮಗನೇ 17ನೇ ರ್ಯಾಂಕ್ ತಗೊಂಡು ಪಾಸ್ ಆಗಿದ್ದ. ಶಿಕ್ಷಣದಲ್ಲಿ, ಈ ಸಂಗೀತದಲ್ಲಿ ಈ ಸಂಗೀತನೇ ಕೊಟ್ಟಿದ್ದೇವೆ. ಈ ವರ್ಷ ಕಾಲಜ್ಞಾನದಲ್ಲಿ ಸಂಗೀತನ ಕೊಟ್ಟಿದ್ದೇವೆ. ಏನು ಸಂಗೀತ ಕೊಟ್ಟಿದ್ದೇವಂತೆ, ನಮ್ಮ ಒಡಲ ಕುಡಿಗಳು ಕಡಲಾಚೆ ಹಾಡುವಾಗ, ನಮ್ಮ ಒಡಲ ಕುಡಿಗಳು ಕಡಲಾಚೆ ಹಾಡುವಾಗ ಕಡಲ ಕೈಗಳಲ್ಲೆತ್ತಿ ಕಡಗೋಲನ್ನೇ ಕೊಡುತ್ತಾರೆ ಭಾರತ ದೇಶಕ್ಕೆ ಒಂದು ಬಂಗಾರವತಿ ಅಂತ. ಅಷ್ಟೊಂದು ನಮ್ಮ ಗದಗಿನ ಪುಣ್ಯಾಶ್ರಮದ ಗವಾಯಿಗಳ ಒಂದು ಶಿಷ್ಯರು ಇವತ್ತು ವಿಶ್ವದ ಮೂಲೆಯಲ್ಲಿ ನಮ್ಮ ಪಂಚಾಕ್ಷರ ತಂಬೂರಿಯ ಸುನಾದ ನುಡಿತೈತಿ ಅನ್ನುವಂತಹದ್ದನ್ನ ಈ ವರ್ಷ ಕೊಟ್ಟಿದ್ದೇವೆ. ಈ ತರನಾಗಿ ನಮ್ಮ ಕಾಲಜ್ಞಾನದಲ್ಲಿ ಪ್ರತಿಯೊಂದು ಬರ್ತವೆ. ಮನುಷ್ಯನ ಒಂದು ರೋಗ ಇರಬಹುದು, ಮನುಷ್ಯನ ಒಂದು ಪ್ರಪಂಚದ ಒಂದು ಕೊರತೆಗಳಿರ್ಬೋದು, ಭೂಮಿ ಮೇಲೆ ಬರುವಂತ ರೋಗಗಳಿರ್ಬೋದು, ಸರೀಸೃಪಗಳಿರ್ಬೋದು, ಇವೆಲ್ಲವೂ ಈ ವರ್ಷ ಏನ್ ಹೆಚ್ಚಾಗ್ತವೆ ಏನ್ ಕಮ್ಮಿ ಆಗ್ತವ ಎಲ್ಲವನ್ನು ಹೇಳುವಂತ ಒಂದು ಈ ಸೃಷ್ಟಿ ಏನಿದಲ್ಲ, ಇದು ಮನುಷ್ಯಗೆ ಪ್ರತಿಯೊಬ್ಬ ಮನುಷ್ಯಗೂ ಇರ್ತೈತಿ. ಸಾಧನೆ ಮಾಡಿದಾಗ ಅದಕ್ಕೆ ಏನಂತಾರ, ಆರನೇ ಇಂದ್ರಿಯ ಅಂತ ವಿಜ್ಞಾನಿ ಕರೀತಾನೆ. ಅದನ್ನೇ ನಾವು ಸಾಧನೆ ಮಾಡಿದಾಗ ತಪಸ್ಸು ಅಂತೀವಿ. ಅದನ್ನೇ ಸ್ವಾಮಿಗಳು ಸಂತರು ಮಾಡಿದಾಗ ಅವರಿಗೆ ಶಿವಯೋಗಿ ಅಂತೀವಿ. ಇಷ್ಟೇ ಇದು ವ್ಯತ್ಯಾಸ. ಇವು ಯಾವು ಕೂಡ ಇವೇನು ಜೂಜು, ಮಂತ್ರಾಟ, ಈ ಜಾದು ಇವು ಯಾವು ಇಲ್ಲ ಇದರಲ್ಲಿ. ಮಾತೆಂಬುದು ಜ್ಯೋತಿರ್ಲಿಂಗ.
ಆಡಿದರೆ ಮಾತು ಅದು ಮೃತ್ಯು ಆಗತ್ತೆ ಈ ಕಾಲಜ್ಞಾನದಲ್ಲಿ.
ಹಾ. ಹಾ.
ಉಳಿದ ಕಡೆ ಕೆಲವು ಆಡಿದ್ರೆ ಮಾತು ಮೃತ್ಯು ಆಗತ್ತೆ, ಇಷ್ಟೇ ವ್ಯತ್ಯಾಸ.
ಹೌದು. ಹಾ.
ಇಂಥ ಒಂದು ಕಾಲಜ್ಞಾನವನ್ನ ನಾನು ಕಳೆದ 28 ವರ್ಷಗಳ ಪರ್ಯಂತರವಾಗಿ ಹೇಳ್ತಾನೆ ಬಂದಿದ್ದೇವೆ. ಅದೆಲ್ಲ ಟಿವಿ ಮಾಧ್ಯಮಗಳಲ್ಲಿ, ಪೇಪರಿನ ಮಾಧ್ಯಮಗಳಲ್ಲಿ, ಪ್ರತಿಯೊಂದು ಚಾನೆಲ್ನ ಮಾಧ್ಯಮಗಳಲ್ಲಿ ಅದನ್ನೆಲ್ಲ ತಾವು ತೋರಿಸ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಇಲ್ಲಿವರೆಗೆ ನಾನೇನು ಹೇಳ್ತಾ ಬಂದಿದ್ದೇನೆ, ಎಲ್ಲ ಮಾಧ್ಯಮಗಳು, ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಮಾತ್ರ ಮೊನ್ನೆ ನಾನು 425 ಅಂಕಿ ಬರ್ತಾವಂತ ಲೋಕಸಭೆ ಕೊಟ್ಟಿದ್ದೆ. ಅದು ಒಂದು ಖುಷಿ ಆಗೈತೆ.
ಹಾ. ಓದಿದೆ.
ಉಳಿದೆಲ್ಲವೂ ನಾನು ಎಷ್ಟು ಕಳೆದ ಬಾರಿ 350 ಬರ್ತಾವಂತ ಕೊಟ್ಟಿದ್ನಲ್ಲ, 3 ಹೆಚ್ಚಿಗೆ ಬಂದು.
ಹಾ.
ಅವರು ಟಿವಿ ಅವರು ನೇರವಾಗಿ ಕೇಳಿದ್ರು, ಹೆಂಗೆ ಹೇಳಿದೆ ಸ್ವಾಮೀಜಿ 350 ಬರ್ತಾವಂತ. ಏನಪ್ಪ ಎಷ್ಟು ಕರೆಕ್ಟ್ ಹೇಳ್ತಿರಲ್ಲ, ಇನ್ನೊಂದ್ ಸ್ವಲ್ಪ ತರ ಇನ್ನೂ 3 ಹೆಚ್ಚಿಗೆ ಬರ್ತಾವ ಅಂದೆ.
ಹಾ.
ಹಂಗ 3 ಹೆಚ್ಚಿಗೆ ಬಂದಾವ.
ಹಾ.
ಈ ವರ್ಷ ನಾನು 425 ಅಂದಿದ್ದೆ, ಆ ಅಂಕಿ ನಮ್ಮಿಂದ ಖುಷಿಯಾಗಿದೆ.
ಹಾ.
ಅದನ್ನ ಒಪ್ಕೊಳ್ಳೇಬೇಕು, ನಾ ಸ್ವೀಕಾರ ಮಾಡ್ಲೇಬೇಕು, ಒಪ್ಕೊಳ್ಳೇಬೇಕು, ನಾ ಸ್ವೀಕಾರ ಮಾಡ್ಲೇಬೇಕು.
ಹಾ. ಹೌದು.
ಯಾಕಂದ್ರೆ ಸ್ವಾಮಿ ಸುಳ್ಳು ಹೇಳ್ತಾನ ಅನ್ನಿಸೋಂಗಿಲ್ಲ, ಸ್ವಾಮಿ ಸತ್ಯನೇ ಹೇಳ್ತಾನ ಅನ್ಬೇಕು.
ಹೌದು. ಹಾ.
ಅದು ಎಲ್ಲಿ ನಾ ಸತ್ಯನೇ ಅಂತ ಅದನ್ನ ಸುಧಾರಿಸ್ಕೊಳಕ್ ನಾ ಮತ್ತೆ ಹುಟ್ಟಿ ಬರ್ಬೇಕು, ತಪಸ್ ಮಾಡ್ಬೇಕು.
ಹಾ. ಹೌದು.
ಆ ದಿಶೆಯಿಂದ ಇದು ಕಾಲಜ್ಞಾನ ಸತ್ಯ.
ಹಾ. ಹಾ.
ಇದು ಯಾವ್ದು ರೊಕ್ಕ ರೂಪಾಯಿ ತಗೊಂಡು ಮೋಸ ಮಾಡುವಂತದ್ದಲ್ಲ, ಯಾರಿಗೆ ನಾವು ಜಾದು ಮಾಡುವಂತದ್ದಲ್ಲ.
ಹಾ.
ನೇರವಾಗಿ ಮಾತಾಡಿಸ್ಬೋದು, ನೇರವಾಗಿ ಕೇಳ್ಬೋದು. ಅವರಿಂದ ನೇರವಾಗಿ ಬಂದ ಉತ್ತರವನ್ನ ಅದು ಬೆಲ್ಲ ಬಂದ್ರೆ ಸ್ವೀಕಾರ ಮಾಡ್ಬೇಕು, ಕಲ್ಲು ಬಂದ್ರೆ ಸ್ವೀಕಾರ ಮಾಡ್ಬೇಕು.
ಹೌದು.
ಮುಳ್ಳಿದ್ರು ಹೂಣ ಅನ್ಬೇಕು, ಹೂವಿದ್ರು ಹೂಣ ಅನ್ಬೇಕು.
ಹೌದು.
ಇಂಥ ಒಂದು ಸ್ವಾಮಿಯ ವಾಕ್ಯ ಏನ್ ಬರ್ತೈತಲ್ಲ, ಅದಕ್ಕೆ ಬಸವಣ್ಣ ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂತ. ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂದಾನಲ್ಲ.
ಹಾ.
ಹಳ್ಳ ಬಾಯಿ ತೆರೆದ್ರೆ ಗೊಳ್ಳೆ ದೊರಕ ಚಿಪ್ಪು ಕಾಣ್ತವೆ, ಸ್ವಾಮಿಗಳು ಮಾತಾಡಿದ್ರೆ ಲಿಂಗದ ನುಡಿಗಳು ಬರ್ತವೆ ಅನ್ನೋದಕ್ಕೆ ನಮ್ಮ ಕಾಲಜ್ಞಾನ ಸಾಕ್ಷಿಯಾಗಿದೆ.
ಹಾ. ಹಾ.
ಈ ಎಲ್ಲ ಕಾಲಜ್ಞಾನಗಳನ್ನ ತಾವು ಕೇಳಿದ್ದೀರಿ. ತಾವು ಇಲ್ಲಿವರೆಗೆ ಬಂದು ತಮ್ಮಿಂದ ಸಂದರ್ಶನ ಮಾಡಿಕೊಂಡು ನಿಮ್ಮ ಒಂದು ಈ ಚಾನೆಲ್, ಇದರ ಹೆಸರೇನು?
Sangeeta Shastra.
ಸಂಗೀತ ಚಾನೆಲ್.
Sangeeta Shastra.
ನಮ್ಮ ಸಂಗೀತ ಶಾಸ್ತ್ರದ ಒಂದು ಈ ವಾಹಿನಿ ಇದು ಮುಂದೊಂದು ದಿವಸ ಹೆಂಗ್ ನಡೀತೈತಪ್ಪ ಅನ್ನೋದಕ್ಕ ಒಂದು ಸಣ್ಣ ಉದಾಹರಣೆಗಳು. ನಮ್ಮ ವಿಶ್ವ ದರ್ಶನ ಅಂತ ಒಂದು ಪತ್ರಿಕೆಯನ್ನ ನಾನು ಕಳೆದ 5 ವರ್ಷದಿಂದ ಕೊಟ್ಟೆ. ಅದಕ್ಕೆ ಆ ಪತ್ರಿಕೆಗೆ ವಿಶ್ವ ದರ್ಶನ ಅಂತ ಹೆಸರು ಇಟ್ಟೆ. ಆ ಕೋಶ್ ತೊಟ್ಟಲಾಗ ಹಾಕಿ ನಾಮಕರಣನೂ ಮಾಡಿಟ್ಟೆ. ಇವತ್ತದು 22 ದೇಶದಲ್ಲಿ ಪ್ರಸಾರ ಆಗ್ತತೆ ಆ ಪತ್ರಿಕೆ.
ಅದು ಹಾ.
ರಾತ್ರಿ 2 ಗಂಟೆಗೆ ಓದ್ತಾರೆ. ಆಗ ಒಂದು ವಿಜಯ ವಿನಯವಾಣಿ ಅಂತ ಕೊಪ್ಪಳದಲ್ಲಿ ಒಂದು ಪತ್ರಿಕೆ 14 ವರ್ಷದಿಂದ ನಾನೇ ಹೆಸರಿಟ್ಟು ಅದನ್ನು ಉದ್ಘಾಟನೆ ಮಾಡಿಕೊಟ್ಟೆ. ಇವತ್ತದು ಸರ್ಕಾರಿ ಪತ್ರಿಕೆಯಾಗಿ ಇವತ್ತು 70,000 ಪತ್ರಿಕೆ ಅದು ಹಂಚ್ತಾನೆ.
ಹಾ.
ಅದರಂತೆ ನಮ್ಮ ಈ ಸಂಗೀತದ ಒಂದು ವಾಹಿನಿ ಜಗತ್ತಿನೊಳಗ ಮುಂದೊಂದು ದಿವಸ ಇದು ಸುಶ್ರಾವ್ಯವಾಗಿ ಯಾವ ರೀತಿ ಪಂಚಾಕ್ಷರನ ಎಲ್ಲಿವರೆಗೆ ಹಾನಗಲ್ ಕುಮಾರೇಶನ ಕಾವಿ ಐತಿ ಅಂತ ಪವಿತ್ರ ಐತಿ ಅಂದ್ರ ಕುಮಾರೇಶ ಬದುಕಾನೆ. ಎಲ್ಲಿವರೆಗೆ ನಮ್ಮ ತಂಬೂರಿಯ ಸುನಾದ ಕೇಳ್ತೈತಿ ಅಲ್ಲಿವರೆಗೆ ಪುಟ್ಟರಾಜ್ ಪಂಚಾಕ್ಷರಿ ಗವಾಯಿ ಬದುಕಿರ್ತಾರೆ. ಹಾಗೆ ನಮ್ಮ ಸಂಗೀತದ ವಾಹಿನಿ ಇದು ಎಲ್ಲಿ ಪ್ರಸಾರ ಆಗುತ್ತಂದ್ರೆ ಎಲ್ಲಿವರೆಗೆ ನಮ್ಮ ಜಗತ್ತಿನಲ್ಲಿ ನಾವು ಕಾಲಜ್ಞಾನ ಹೇಳ್ಕೊಂತ ಹೋಗ್ತೀವಿ ಅಲ್ಲಿವರೆಗೆ ನಮ್ಮ ಸಂಗೀತ ಚಾನಲ್ ಪ್ರಸಾರ ಆಗೇ ತೀರುತ್ತೆ ಅನ್ನುವಂತಹ ಶುಭ ಆಶೀರ್ವಾದದ ಆ ಸಂದೇಶವನ್ನ ಈ ಸಂಗೀತ ವಾಹಿನಿಗೆ ಹೃದಯಾರೆ ನೀಡಿದ್ದೇವೆ. ಈ ಸಂಗೀತ ಚಾನಲ್ ಬೆಳೆಯುತ್ತೆ, ಖಂಡಿತ ಉಳಿಯುತ್ತೆ. 34 ರಾಷ್ಟ್ರಗಳು ನೋಡುವಂತಹ ಸಂಗೀತ ವಾಹಿನಿ ಚಾನಲ್ ನಿಮ್ದಾಗತ್ತೆ.